ಹಾಯ್ ಎಲ್ರಿಗೂ ನಮಸ್ಕಾರ, ರುಚಿತಾ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಗಾಯ್ಸ್. ಇವತ್ತು ಎಲ್ಲರೂ ಯಾವ ರೀತಿ ಪ್ರಿಪೇರ್ ಆಗ್ತಾರೆ ಎಕ್ಸಾಮ್ಗೆ, ಅದೇ ಥರ ನಾನು ಕೂಡ ಪ್ರಿಪೇರ್ ಆಗಿ ಎಕ್ಸಾಮ್ ಬರೆಯೋಕೆ ಹೋಗ್ತಾ ಇದ್ದೀನಿ. ಅದು ನಾನು final year B com exam. ಅದು ಮದುವೆ ಆದಮೇಲೆ, ಅದು ಒಂದು ಮಗು ಆದಮೇಲೆ ಮೊದಲನೇ ಬಾರಿಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಜೊತೆಗೆ ಹೋಗ್ತಾ ಇದ್ದೀನಿ. ಸೊ ಇನ್ನೊಂದು ಸೆಮ್ ಬಾಕಿ ಇದೆ, ಅದನ್ನು ಬರೆದು ಮುಗಿಸ್ಬಿಟ್ರೆ ಸಾಕಪ್ಪ ಸಾಕು ಅನ್ನೋಷ್ಟು ಜೀವನ ಆಗಿಬಿಟ್ಟಿದೆ. ಮಗು ಜೊತೆಗೆ ಓದೋದು ಅಂದರೆ ತುಂಬ ಅಂದರೆ ತುಂಬಾ ಕಷ್ಟ. ನಾವು ಅಂದ್ಕೊಂಡಿರೋದಕ್ಕಿಂತ ತುಂಬಾ ಕಷ್ಟ. ಅದು ಪ್ರಾಕ್ಟಿಕಲಾಗಿ ಅನುಭವಿಸೋರಿಗೆ ಮಾತ್ರ ಗೊತ್ತಿರುತ್ತೆ, ಹೇಳೋರ್ಗಿಂತ ಹೇಳೋದಕ್ಕಿಂತ ಅನುಭವಿಸ್ತಾ ಇರೋರಿಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಇನ್ನು ಟೈಮ್ ಆಗ್ತಾಯಿತ್ತು, ಅವಳಿಗೆ ಫೀಡ್ ಮಾಡಿಬಿಟ್ಟು ತಿನ್ನಿಸ್ಬಿಟ್ಟು ಒಂದು ರೇಂಜ್ಗೆ ಅವಳನ್ನ ಮಲಗಿಸಿ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಆದರೆ ಅವಳು ಮಲ್ಕೋತಾನೆ ಇರಲಿಲ್ಲ ಗೈಸ್. ಎಷ್ಟು ಮಾಡಿದ್ರು ಮಲ್ಕೋತಾ ಇರಲಿಲ್ಲ, ಏನು ಮಾಡಿದ್ರು ಮಲ್ಕೋತಾ ಇರಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ನಾನು ರೆಡಿಯಾಗಿ ಬ್ಯಾಗ್ ಎತ್ಕೊಂಡು ಹಾಲ್ ಟಿಕೆಟು ಎಲ್ಲರೂ ಹೇಗೆ ಓದಿರ್ತಾರೋ ಅದೇ ಥರ ನಾನು ಒಂದು ದಿವಸ ಹಿಂದೆಯೇ ಓದಿ, ಅದು ಆಫ್ಟರ್ನೂನ್ ಎಕ್ಸಾಮ್ ಇತ್ತು, ಫೈನಲ್ ಇಯರ್ ಅಲ್ವಾ, ಸೊ ಹಾಗಾಗಿ ಆಫ್ಟರ್ನೂನ್ ಎಕ್ಸಾಮ್ ಇತ್ತು. ಸೊ ಟೈಮ್ ಆಗ್ತಾಯಿತ್ತು, ಬಸ್ ಬರಬೇಕಿತ್ತು. ಸೊ ಆ ಟೈಮಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಹೊರಟೆ ಹೊರಟೆ ಬಸ್ ಸಿಕ್ಕಲೇ ಇಲ್ಲ, ಕಾದು ಕಾದು ಸಾಕಾಯಿತು ಗಾಯ್ಸ್. ಕೊನೆಗೆ ಆಟೋದಲ್ಲಿ ಹೊರಟೆ. ಆಟೋದಲ್ಲಿ ಹೊರಟು ನನ್ನ ಡೆಸ್ಟಿನೇಷನ್ ರೀಚ್ ಆಗದೆ ರೀಚ್ ಆಗಿದ ತಕ್ಷಣ ಬಸ್ಗೆ ಹೋದೆ. ಬಸ್ಸಲ್ಲಿ ಏನೋ ಒಂಥರ ನನಗೆ ವಿಡಿಯೋ ಮಾಡೋಕ್ಕೆ ಕಂಫರ್ಟಬಲ್ ಸಿಗ್ತಾ ಇರಲಿಲ್ಲ. ಅಂದರೆ ಎಲ್ಲ ಮಖ ಮಖ ನೋಡ್ತಾರೆ, ಏನೋ ಒಂಥರ ಫೀಲ್ ಆಗುತ್ತೆ, ಅದೇನೋ ಗೊತ್ತಿಲ್ಲ. ಬೇರೆ ಕಂಟೆಂಟರ್ಸ್ ಎಲ್ಲ ಅದು ಎಷ್ಟು ಚೆನ್ನಾಗಿ ಪಬ್ಲಿಕಲ್ಲೆಲ್ಲ ವೀಡಿಯೋಗಳನ್ನು ಮಾಡ್ತಾರೆ, ಬಟ್ ನಂಗೆ ಅದೇನೋ ಕಂಫರ್ಟಬಲ್ಲೇ ಅನಿಸಲ್ಲ, ಏನೋ ಒಂಥರ ಫೀಲ್ ಆಗುತ್ತೆ. ಅವ್ರು ನನ್ನ ನೋಡ್ತವ್ರಲ್ವ, ಅವ್ರು ನನ್ನೇ ನೋಡ್ತವ್ರಲ್ವ, ಒಂಥರ ಶೈ ಫೀಲು, ಒಂಥರ ನಾಚಿಕೆ, ಏನೋ ಒಂಥರ ಮುಜುಗರ ಕೂಡ ಅಂತ ಅನಿಸುತ್ತೆ. ಆದರೂ ಕೂಡ ಧೈರ್ಯ ಮಾಡಿ ಇಷ್ಟು ವಿಡಿಯೋ ತೆಗೆದೆ ಪಬ್ಲಿಕಲ್ಲಿ, ಅಂದರೆ ಲೈಕ್ ಬಸ್ಸಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ. ಸೊ ಕಾಲೇಜ್ ರೀಚ್ ಆದೆ, ಎಲ್ಲ ಗ್ರೂಪ್ ಡಿಸ್ಕಷನ್ ಮಾಡ್ತಾಯಿದ್ರು. ಇನ್ನೇನು ಲಾಸ್ಟ್ ಮಿನಿಟಲ್ಲಿ ಓದಿ ಇನ್ನೇನು ಪ್ರಯೋಜನ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ನಿಂತಿದ್ದೆ ಕಾಮಾಗಿ. ಸೊ ಅವರೆಲ್ಲ ಏನೇನೋ ಓದ್ಕೊತಾಯಿದ್ರು. ಅದು ಮುಗೀತು. ಇದು ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಇದು ಎಕ್ಸಾಮ್ ಆಗಿ ಟೂ ಡೇಸ್ ಆದಮೇಲೆ ನನ್ನ ಮಗಳ ಬರ್ಡೇ ಹತ್ರ ಬಂತು. ಅವಳ ಬರ್ಡೇಗೆ ಶಾಪಿಂಗ್ ಹೋಗ್ತಾಯಿದ್ದೀನಿ ಗಾಯ್ಸ್. ಸೊ ಶಾಪಿಂಗ್ ಏನೆಲ್ಲ ಪರ್ಚೇಸ್ ಮಾಡ್ತೀವಿ ಅನ್ನೋದನ್ನ ನಾನು ಕಂಪ್ಲೀಟ್ ವೀಡಿಯೋ ಮಾಡಿದ್ದೀನಿ ಇದರಲ್ಲಿ. ಪ್ಲೀಸ್ ದಯವಿಟ್ಟು ಫುಲ್ ವೀಡಿಯೋನ ನೋಡಿ. ನಾನು ಈ ಥರ ಔಟ್ಫಿಟ್ಟಲ್ಲಿ ರೆಡಿಯಾಗಿದ್ದೆ. ಇದು ನಾನು ಮೊನ್ನೆ ಒಂದು ವೀಡಿಯೋ ಮಾಡಿ ಹಾಕಿದ್ನೆ ಅಲ್ವಾ, ಮೀಶೋದಲ್ಲಿ ಪರ್ಚೇಸ್ ಮಾಡಿರುವಂಥ ಒಂದು ಒಂಥರ ಸಿಲ್ಕ್ ಸಿಲ್ಕ್ ಟೀ ಶರ್ಟು. ಅಂದರೆ ಅಷ್ಟೇನು ಕಂಫರ್ಟಬಲ್ ಅನಿಸ್ತಾ ಇರಲಿಲ್ಲ, ಅಷ್ಟು ಏನು ಚೆನ್ನಾಗಿಲ್ಲ ಅದು, ಓಕೆ ಓಕೆ. ಸೊ ಅದ್ರ ಮೇಲೆ ಬ್ಲ್ಯಾಕ್ ಟೂರಿಸ್ಟ್ ಪ್ಯಾಂಟ್ ಹಾಕ್ಕೊಂಡು ಇನ್ಶರ್ಟ್ ಮಾಡಿ ಹಾಕ್ಕೊಂಡು ರೆಡಿಯಾಗಿದ್ದೆ. ಸಿಂಚ್ ಪ್ರೇಕ್ಷು ಸೈಲೆಂಟ್ ರೆಡಿಯಾಗಿದ್ದೆ. ಒಂಥರ ಓಕೆ ಫೈನ್, ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಲೈಕ್ ಇಲ್ಲಿಂದ ಇಲ್ಲಿಂದ ಹೊರಟ್ವಿ. ಆ ಕಡೆಯಿಂದ ನಮ್ಮಮ್ಮ ನಮ್ಮಮ್ಮ ಕೂಡ ಬರ್ತಾಯಿದ್ರು. ಇಲ್ಲಿಂದ ನಾನು, ನನ್ನ ಮಗಳು, ನನ್ನ ದೊಡ್ಡಮ್ಮ ಹೊರಟ್ವಿ. ಟಿಫನ್ ಆಗಿತ್ತು, ಎಲ್ಲ ಆಗಿತ್ತು, ಒಂದು ಹನ್ನೊಂದುವರೆ ಮೇಲೆ ಆಗಿತ್ತು. ನಾನು ರೆಡಿ ಆಗಿದ್ದೆ, ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಆಧಾರ್ ಕಾರ್ಡ್ ಇಲ್ಲದೆ ಈಗ ಹೊರಡೋಕ್ಕೆ ಆಗಲ್ಲ, ಅದು ನಿಮಗೆ ಗೊತ್ತಿರೋ ಹಾಗೆ. Free bus free bus free bus. ಹಾಗಾಗಿ ಆಧಾರ್ ಕಾರ್ಡ್ ಇಟ್ಕೊಂಡಿದ್ದೀನಾ ಇಲ್ವಾ ಅಂತ ಬ್ಯಾಗ್ ಚೆಕ್ ಮಾಡಿದೆ. ಏನಿರುತ್ತೋ ಇಲ್ವೋ ಬ್ಯಾಗಲ್ಲಿ. ಇವಾಗ ಇವಾಗ ನಾನು ಪ್ಯಾಡನ್ನ ಕ್ಯಾರಿ ಮಾಡಬೇಕಾಗತ್ತೆ, ಬೇಬಿ ಪ್ಯಾಡು.
ಅದ್ರ ಜೊತೆಗೆಲ್ಲ ಪ್ಯಾಕ್ ಮಾಡಿಕೊಂಡು ಆಟೋ ಬುಕ್ ಮಾಡಿದ್ದೆ, ಆಟೋ ವೆಯ್ಟ್ ಮಾಡ್ತಾಯಿದ್ವಿ. ಜೊತೆಗೆ ಹತ್ತಿ ಹಾಕೋಬೇಕಲ್ವ, ಗಾಳಿ ಇವಾಗ ತುಂಬ ಚಳಿ. ಬೆಂಗಳೂರು ವೆದರ್ ಯಾವ ಥರ ಆಗಿಬಿಟ್ಟಿದೆ ಅಂದರೆ ಹೇಳೋಕ್ಕೆ ಆಗಲ್ಲ. ಯಾವಾಗ ಚಳಿ ಯಾವಾಗ ಬಿಸಿಲು, ಮಾ ದೇವರೇ. ಸರಿ ಅಂದ್ಬಿಟ್ಟು ನಾನು ಹತ್ತಿ ಹಾಕ್ಕೊಂಡೆ. ಹತ್ತಿ ಹಾಕ್ಕೊಂಡು ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದು ಸತಿ ನೋಡಿಕೊಂಡೆ. ಒಂಥರ ಸ್ವಲ್ಪ ಲೂಸ್ ಇದೆ she T shirt, ಅಂತ ಏನು ಕಂಫರ್ಟಬಲ್ ಅನ್ನಿಸ್ತಾ ಇಲ್ಲ ಗೈಸ್. ನನ್ನ ಮಗಳು ವಾಯ್ಸ್ ಓವರ್ ಕೊಡೋಕ್ಕೆ ಬಿಡ್ತಾಯಿಲ್ಲ, ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ, ಕಿರ್ಚ್ತಾ ಇದ್ದಾಳೆ. ಅದಾದಮೇಲೆ ಎಲ್ಲ ಪ್ಯಾಕಪ್ ಆಯಿತು. ಅವಳನ್ನು ಎತ್ಕೊಂಡ್ವಿ. ಅವಳಿಗೆ ಸ್ಕಾರ್ಫ್ ಹಾಕ್ಸೋದು, ಒಂದು ಸ್ವೆಟ್ರ್ ಹಾಕ್ಸೋದು ಒಂದು ಟಫ್ ಕೆಲಸ ಆಗಿಬಿಟ್ಟಿದೆ ನನಗೆ. ಅವಳು ಎಷ್ಟು ಹೇಳಿದ್ರು ಹಾಕ್ಕೊಳ್ಳಲ್ಲ, ಎಷ್ಟು ಮಾಡಿದ್ರು ಹಾಕ್ಕೊಳ್ಳಲ್ಲ. ಆದರೂ ಹಾಕಿ ರೆಡಿ ಮಾಡಿ ಕುಣ್ಸ್ಬಿಟ್ಟಿದ್ದೀನಿ. ನಗ್ತಾಯಿದ್ಲು, ನಾನು ವೀಡಿಯೋ ಮಾಡ್ತಾಯಿದ್ದೆ ಅಂದ್ಬಿಟ್ಟು ನಕ್ಕೊಂಡು ಕೂತಿದ್ಲು. ನಾನು ಅದಕ್ಕೆ ಒಂದು ಇರಲಿ ಅಂದ್ಬಿಟ್ಟು ನಾನು ಅವಳ ಜೊತೆಗೆ ವೀಡಿಯೋ ಮಾಡಿದೆ. ಅಂದರೆ ಕಷ್ಟ ಸ್ವಲ್ಪ ಮೇಂಟೈನ್ ಮಾಡೋದು. ನಾನು ಅಂದರೆ ಮೇಂಟೈನ್ ಮಾಡೋದು ಅಂದರೆ ಅಂತ ಏನು ಕಷ್ಟ ಅಂತ ಅಂದರೆ, ಲೈಕ್ ಯಾವ ಥರ ಕಷ್ಟ ಅಂದರೆ, ಅವಳಿಗೆ ಹೊಟ್ಟೆ ತುಂಬಿದರೆ ಏನೂ ಅನಿಸಲ್ಲ, ಅವಳು ಆರಾಮಾಗಿ ಆಟಾಡ್ಕೊಂಡಿರ್ತಾಳೆ. ಅದೇ ಹೊಟ್ಟೆ ತುಂಬಿಲ್ಲ ಅಂದರೆ ಮಾತ್ರ ಸ್ವಲ್ಪ ಕಷ್ಟ, ಅವಳನ್ನ ಹಿಡಿಯೋದೇ ಕಷ್ಟ ಆಗಿಬಿಡುತ್ತೆ. ಒಂಥರ ಒಂಥರ ಇದು ಮಾಡಿಬಿಡ್ತಾಳೆ, ಕಂಫರ್ಟಬಲ್ಲೇ ಇರಲ್ಲ ಅವಳಿಗೆ. ಊಟ ಹೊಟ್ಟೆ ತುಂಬ ಊಟ ಇದ್ದರೆ ಮಾತ್ರ ಅವಳು ಕಂಫರ್ಟಬಲಾಗಿ ಫ್ರೀಯಾಗಿ ಆರಾಮಾಗಿ ಆಟ ಆಡ್ಕೊಂಡು ಎಷ್ಟು ದೂರ ಬೇಕಾದ್ರೂ ಟ್ರಾವೆಲ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೋದು ಅವಳನ್ನ. ಏನೂ ಡಿಸ್ಟರ್ಬ್ ಮಾಡಲ್ಲ, ಏನು ಒಂಚೂರು ಅಳೋದು ಇಲ್ಲ, ಏನು ಮಾಡಲ್ಲ. ಅವಳ ಪಾಡಿಗೆ ಅವಳು ಆ ಕಡೆ ಈ ಕಡೆ ನೋಡ್ಕೊಂಡು ಸುಮ್ಮನೆ ಇರ್ತಾಳೆ. ಅದಕ್ಕೆ ಹೊಟ್ಟೆ ತುಂಬ ತಿನ್ನಿಸ್ಬಿಟ್ಟು ಕರ್ಕೊಂಡು ಹೊರಟ್ವಿ. ಆಟೋ ಬುಕ್ ಮಾಡಿದ್ದೆ ಅಂತ ಹೇಳಿದೆ, ಸ್ವಲ್ಪ ಲೇಟಾಗಿ ಬಂದರು, ಸುಮಾರು ಹೊತ್ತು ವೆಯ್ಟ್ ಮಾಡಿದ್ವಿ. ಇವಾಗ ಇವಾಗಂತೂ ಊಬರ್ ಅಂತೂ ಊಬರ್ ಓಲೋ ಅಂತ ಬಿಟ್ಬಿಡಿ, ಓಲೋ ನಾನು ಬುಕ್ ಮಾಡೋದೇ ಬಿಟ್ಬಿಟ್ಟೆ ಆ್ಯಪಲ್ಲಿ, ಊಬರಲ್ಲೇ ಬುಕ್ ಮಾಡೋದು ನಾನು. ತುಂಬ ಲೇಟಾಗಿ ಬರ್ತಾರೆ, ತುಂಬ ಪಿಕಪ್ಪು ಕೂಡ ಲೇಟಾಗಿ ತೊಗೊತಾರೆ. ಸೊ ಹೊರಟ್ವಿ. ಅವಳು ಆ ಕಡೆ ಈ ಕಡೆ ನೋಡಿಕೊಂಡು ಆರಾಮಾಗಿ ಕುತ್ಕೊಂಡಿದ್ಲು. ನಾನು ಅದನ್ನೇ ನೋಡ್ಕೊಂಡು ಮಾತಾಡ್ತಾಯಿದ್ವಿ. ನೋಡು ಆ ಕಡೆ ನೋಡ್ತಾಳೆ, ಈ ಕಡೆ ನೋಡ್ತಾಳೆ ನೋಡು, ಹೆಂಗೆ ಕೂತವಳೆ ನೋಡು ಅಂತ ಹೇಳ್ಬಿಟ್ಟು ಅವಳ ಬಗ್ಗೆನೇ ಮಾತಾಡಿಕೊಂಡು ನನ್ನ ಮಗಳ ಬಗ್ಗೆನೇ ಮಾತಾಡಿಕೊಂಡು ಹೋದ್ವಿ. ಅದಾದಮೇಲೆ ರೀಚ್ ಆದ್ವಿ, ಡೆಸ್ಟಿನೇಷನ್ ರೀಚ್ ಆದ್ವಿ. ಅಲ್ಲಿ ನಾನು ಹೋಗಿದ್ದು ಫಸ್ಟ್ ಕ್ರೈಗೆ. ಫಸ್ಟ್ ಕ್ರೈಯಲ್ಲಿ ನೋಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಫಸ್ಟ್ ಕ್ರೈ ಎಲ್ಲಿದೆ ಅನ್ನೋದೇ ನಮ್ಗೆ ಕಂಡುಹಿಡಿಯೋಕ್ಕೆ ಕಷ್ಟ ಆಯಿತು. ಯಾಕಂದರೆ ಊಬರಲ್ಲಿ ನಾನು ಹಾಕಿದ place First Cry drop, but ಅವ್ನು ನಿಲ್ಲಿಸಿದ್ದು ಫಸ್ಟ್ ಕ್ರೈಗಿಂತ ಒಂದು ಐನೂರು ಮೀಟ್ರ್ ಹಿಂದೆ. ಸೊ ಆವಾಗ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಸರಿ ಅಂತ ಹೇಳ್ಬಿಟ್ಟು ಹುಡ್ಕೊಂಡು ಹೋದ್ವಿ. ನಮ್ಮಮ್ಮಗೂ ಕೂಡ ಸ್ವಲ್ಪ ಅಡ್ರೆಸ್ ಕನ್ಫ್ಯೂಸ್ ಆಯಿತು, ಅವ್ರು ಆ ಕಡೆಯಿಂದ ಬರ್ತಾಯಿದ್ರು. ಸರಿ ಅಂದ್ಬಿಟ್ಟು ಈ ಕಡೆ ಬಾ ಅಂತ ಹೇಳ್ಬಿಟ್ಟು ಹೇಳಿದ್ದೆ, ಬರ್ತಾಯಿದ್ರು. ಸರಿ ಅಂದ್ಬಿಟ್ಟು ನಾವು ಹೊರಟ್ವಿ. ಆಮೇಲೆ ಬಂದರು. ಫಸ್ಟ್ ಕ್ರೈಗೆ ಹೋದ್ವಿ ಗೈಸ್. ಫಸ್ಟ್ ಕ್ರೈಗೆ ಹೋದ್ವಿ. ಅಲ್ಲೊಂದು ಕಾರ್ ಕೇಳಿದ್ವಿ ನಾವು. ಒಂದು ಕಾರು ಇಪ್ಪತ್ತೈದು ಸಾವಿರ ರೂಪಾಯಿ ಅಂತೆ. ಅದೇ ಕಾರ್ನ ಚಿಕ್ಕಪೇಟೆಯಲ್ಲಿ ತೊಗೊಂಡ್ರೆ ಆರರಿಂದ ನಾಲ್ಕು ಸಾವಿರ ರೂಪಾಯಿಗೆ ಪರ್ಚೇಸ್ ಮಾಡ್ಬೋದು. ಈ ಫಸ್ಟ್ ಕ್ರೈಯಲ್ಲಿ ಏನಂದರೆ ಬ್ರ್ಯಾಂಡೆಡ್ ಅಂತ ಹೋಗ್ಬೇಕು ಅಷ್ಟೇ. ಅಲ್ಲಿ ಒಂದು ಕ್ಲಾತು ಕೂಡ ಚೆನ್ನಾಗಿರಲ್ಲ, ಏನು ಚೆನ್ನಾಗಿರಲ್ಲ. ನಾವು ಹೋಗಿದ್ದು ಫ್ರಾಕ್ ತೊಗೊಂಬರೋಣ ಬರ್ಡೇಗೆ ಅಂತ. ಫ್ರಾಕ್ ತರೋ ಬರ್ಡೇಗೆ ಹಾಕುವಂಥ ಫ್ರಾಕ್ಸೇ ಇಲ್ಲ. ಇದ್ದಿದ್ದದ್ರಲ್ಲಿ ಒಂದು ಒಂದು ಪರ್ಪಲ್ ಕಲರ್ದು ಆ ಬಟ್ಟೆ, ಅದು ನೋಡಿದ್ರೆ ಎರಡೂವರೆ ಸಾವಿರ ರೂಪಾಯಿ ಅಂತೆ. ಅದು ನೋಡಿದ್ರೆ ಒಂದು ಚೂರೂ ಚೆನ್ನಾಗಿಲ್ಲ, ಒಂದು ಕ್ವಾಲಿಟಿನೂ ಇಲ್ಲ, ಏನೋ ಒಂಥರ ಅಟ್ರಾಕ್ಟಿವ್ ಆಗಿದೆ ಬಿಟ್ಟರೆ ಇನ್ನೇನು ಇಲ್ಲ. ಸರಿ ಅಂದ್ಬಿಟ್ಟು ಫಸ್ಟ್ ಕ್ರೈಯಿಂದ ಆಚೆ ಬಂದುಬಿಟ್ವಿ ಫಸ್ಟ್ ಕ್ರೈಯಿಂದ ಆಚೆ ಬಂದುಬಿಟ್ವಿ. ಅದಾದಮೇಲೆ ನೆಕ್ಸ್ಟ್ ನಾವು ಹೋಗಿದ್ದು ವಿಶಾಲ್ ಮಾರ್ಟ್ಗೆ. ಅದರಲ್ಲೇ ಪಕ್ಕದಲ್ಲಿ ವಿಶಾಲ್ ಮಾರ್ಟ್ ಇತ್ತು. ಸರಿ ಅಂದ್ಬಿಟ್ಟು ಹೊರಟ್ವಿ. ಅಲ್ಲಿ ನೋಡೋಣ ಫ್ರಾಕ್ ಏನಾದರೂ ಇದ್ದರೆ ಅಲ್ಲೇ ತೊಗೊಳ್ಳೋಣ ಅಂತ ಹೋದ್ವಿ. ಬಟ್ ಅಲ್ಲೂ ನನಗೇನು ಅಂಥ ಮಕ್ಕಳಿಗೆ ಬರೀ ಡೈಲಿ ಯೂಸ್ ಬಟ್ಟೆ ಬಿಟ್ಟರೆ ಫ್ರಾಕ್ಸ್ ಏನೂ ಇಲ್ಲ ಅಲ್ಲಿ. ಅಂದರೆ ಬರ್ಡೇಗೆ ಅಥವಾ ಫಂಕ್ಷನ್ಗೆ ಹಾಕೋವಂಥದ್ದು ಏನು ಐಟಮು ಕೂಡ ಇಲ್ಲ. ಮಕ್ಕಳ ಕಿಡ್ಸ್ ವೇರಲ್ಲಿ ಏನೂ ಇಲ್ಲ. ಬರೀ ಲೈಕ್ ಏನೋ ಒಂಥರ ಚಿಕ್ಕ ಚಿಕ್ಕ ಬಟ್ಟೆಗಳು, ಲೈಕ್ ಕಾಟನ್ ರೀತಿ ಡೈಲಿ ವೇರ್ ಬಟ್ಟೆ, ಪ್ಯಾಂಟ್ಸ್, ಟೀ ಶರ್ಟ್ ಅವು ಮಾತ್ರ ಸೂಪರಾಗಿದ್ದಾವೆ, ಅವು ಚೆನ್ನಾಗಿದ್ದಾವೆ. ಅದರಲ್ಲಿ ಒಂದೆರಡು ನಾಲ್ಕೈದು ಒಂದು ಆರು ಏಳು ಜೊತೆ ತೊಗೊಂಡ್ವಿ, ಚೂಸ್ ಮಾಡಿದ್ವಿ. ಒಂದು ಹುಡುಗನ ಥರ ಬಟ್ಟೆ ಹಾಕಿ ನೋಡೋಣ ಅಂತ ಹೇಳಿಬಿಟ್ಟು ಅದು ಒಂದು ಸೆಟ್ ತೊಗೊಂಡ್ವಿ. ಒಂದು ರೌಂಡ್ ಫಸ್ಟು ಫುಲ್ ನೋಡ್ಕೊಂಡು ಬಂದ್ವಿ ಕಿಡ್ಸ್ ವೇರ್ ಅಂತ ಹೇಳ್ಬಿಟ್ಟು ಇಲ್ಲಿ. ಬಟ್ ಇದು ಒಂದು ಐದು ಹತ್ತು ವರ್ಷದ ಮೇಲಿರೋ ಮಕ್ಕಳ ಡ್ರೆಸ್ಸು ಅಂದ್ಬಿಟ್ಟು ನಾವು ಸುಮ್ಮನೆ ನೋಡ್ಕೊತ ಹೋದ್ವಿ ನೋಡ್ಕೊತ ಹೋದ್ವಿ. ಅದಾದಮೇಲೆ ಕಿಡ್ಸ್ ಹತ್ರ ಹೋದ್ವಿ, like zero to twenty four months eighteen months ಹಾಕಿರ್ತಾರಲ್ಲ ಆ ಕಡೆ ಹೋದ್ವಿ. ಅಲ್ಲಿ ಚೆನ್ನಾಗಿದ್ವು ಬಟ್ಟೆಗಳು ಮಾತ್ರ, ಅಷ್ಟು ಚೆನ್ನಾಗಿದ್ವು ಕಾಟನ್ ಬಟ್ಟೆಗಳು. ಅಂದರೆ ಚಿಕ್ಕ ಚಿಕ್ಕ ಪುಟ್ಟ ಪುಟಾಣಿಗೆ ಪುಟ್ಟ ಪುಟಾಣಿಗೆ ಕಾಟನ್ ಡೈಲಿ ವರ್ಕ್ ಚೆನ್ನಾಗಿತ್ತು. ಬರ್ಡೇ ಫಂಕ್ಷನ್ಸ್ಗೆ ಆ ಥರ ಎಲ್ಲ ಇಲ್ಲ ಅಲ್ಲಿ. ಲೈಕ್ ಈ ಥರ ನೋಡ್ತಾ ಇದ್ದೀರ ಆ ಥರ ಇದ್ದಾವೆ. ಸೊ ಚೆನ್ನಾಗಿತ್ತು. ಇಷ್ಟು ತೊಗೊಂಡಿದ್ವಿ ನಾವು. ಸರಿ ಅಂದ್ಬಿಟ್ಟು ಶೂಸ್ ತೊಗೊಳ್ಳೋಣ, ಅವಳಿಗೆ ಶೂಸ್ ಇಲ್ಲ, ಅದೇ ಲೈಕ್ ಪಾಮ್ ಪಾಮ್ ಅಂತ ಸೌಂಡ್ ಬರುತ್ತಲ್ಲ ಆ ಥರ ಶೂ ಬೇಕಾಗಿತ್ತು ಅವಳಿಗೆ. ಅದಕ್ಕೆ ಹುಡ್ಕೊಂಡು ಹುಡ್ಕೊ ಅದಕ್ಕೋಸ್ಕರ ಅಂತಲೇ ವಿಶಾಲ್ ಮಾರ್ಟ್ಗೆ ಹೋಗಿದ್ದು. ತೊಗೊಂಡ್ವಿ, ಒಂದು ಸ್ಲಿಪ್ಪರ್ ತೊಗೊಂಡ್ವಿ, ಒಂದು ಶೂ ತೊಗೊಂಡ್ವಿ. ಬಟ್ ಅವಳು ಏನು ಅಂದರೆ ಏನು ಹಾಕ್ಕೊಳ್ಳಲ್ಲ ಅವಳು. ಲೈಕ್ ಅವ್ಳಿಗೆ ಇಷ್ಟನೇ ಆಗಲ್ಲ, ಅದೇನೋ ಕಂಫರ್ಟಬಲೇ ಅಲ್ಲ ಅನಿಸುತ್ತೆ ಅವಳಿಗೆ. ಅವಳು ವೇರೇ ಮಾಡಲ್ಲ, ಅದನ್ನ ಹಾಕಿದ್ರೆ ಕಿರ್ಚ್ತಾಳೆ, ಏನೋ ಒಂಥರ ಹಠ ಮಾಡ್ತಾಳೆ. ಸರಿ ಅಂದ್ಬಿಟ್ಟು ಆದರೂ ಎಮರ್ಜೆನ್ಸಿಗೆ ಇರಲಿ, ಎಮರ್ಜೆನ್ಸಿ ಅನ್ನೋಕ್ಕಿಂತ ಇರಲಿ, ಅವಳಿಗೆ ಇನ್ನೂ ತೆಗ್ದೇ ಇಲ್ವಲ್ಲ ಒಂದು ಚಪ್ಪಲಿ ಶೂ ಆ ಥರ ಏನೂ ನಾನು ಪರ್ಚೇಸ್ ಮಾಡಿರಲಿಲ್ಲ. ಅದಕ್ಕೋಸ್ಕರನೇ ತಗೊಳ್ಳೋಣ ಅಂತ ಹೇಳಿಬಿಟ್ಟು ತೊಗೊಂಡೆ ಒಂದು ಮಾಮೂಲಿ ಮನೇಲಿ ಹಾಕೊಳ್ಳೋ ಅಂಥ ಚಪ್ಪಲಿ. ಆಮೇಲೆ ಸೌಂಡು ಮತ್ತು ಲೈಟ್ ಬರೋದು ನೋಡಿದ್ವಿ, ಲೈಟ್ ಬರೋದು ಇರಲಿಲ್ಲ ಅಲ್ಲಿ. ಈ ಚಪ್ಪಲಿ ಮತ್ತು ಒಂದು ಶೂ ತೊಗೊಂಡೆ, ಲೈಕ್ ಪಾಮ್ ಪಾಮ್ ಅಂತ ಸೌಂಡ್ ಆಗೋ ಶೂವು. ಆಯಿತು, ಅಲ್ಲೆಲ್ಲ ಪರ್ಚೇಸ್ ಮಾಡಿಬಿಟ್ಟು ಲಂಚ್ಗೆ ಹೋದ್ವಿ, ಊಟ ಮಾಡೋಣ ಅಂತ ಹೇಳಿಬಿಟ್ಟು. ಲೈಕ್ ಅಲ್ಲಿ ಕೂತ್ಕೊಂಡು ನೋಡ್ತಾ ಇದ್ಲು ಅವಳು ಯಾರ್ಯಾರು ಏನೇನು ತಿಂತಾ ಇದ್ದಾರೆ ಅಂತ. ಅದನ್ನ ವೀಡಿಯೋ ಮಾಡಿದೆ ನಾನು ಹಂಗೇನೆ. ಆಮೇಲೆ ನಾವು ಏನೆಲ್ಲ ಆರ್ಡ್ರು ಮಾಡ್ಕೊಂಡು ತಿಂದ್ವಿ ಅಂದರೆ, ನಾನೊಂದು ಮಶ್ರೂಮ್ ಬಿರಿಯಾನಿ ತೊಗೊಂಡೆ ವೆಜ್. ಆಮೇಲೆ ಇವರು ಊಟ ತೊಗೊಂಡಿದ್ರು, ಎರಡು ಊಟ ಖಾಲಿ ಮಾಡಾದಮೇಲೆ ಒಂದು ಗಡ್ಬಡ್ ತೊಗೊಂಡು, ಅದು ಕೋಲ್ಡಲ್ಲಿ ಬೇರೆ ಗಡ್ಬಡ್ ಆರ್ಡ್ರು ಮಾಡಿಬಿಟ್ಟಿದ್ದೆ, ಬೈಸ್ಕೊಂಡೆ, ಆದರೂ ತಿಂದ್ವಿ. ಅದಾದಮೇಲೆ ಎಲ್ಲೂ ಅವಳಿಗೆ ಬರ್ಡೇ ಫ್ರಾಕ್ ಸಿಕ್ಕಲಿಲ್ಲ. ಸರಿ ಅಂದ್ಬಿಟ್ಟು ನಾನು ನಮ್ಮಮ್ಮನ ಮನೆಗೆ ಹೊರಟ್ವಿ. ಅಲ್ಲೇ ಒಂದು ಅಂಗಡಿ ಇದೆ, ನಮ್ಗೆ ಗೊತ್ತಿರೋರ ಅಂಗಡಿ. ಅಲ್ಲಿ ಹುಡುಕಿ ಹುಡುಕಿ ಸಾಕಾಗೋಯಿತು, ಎಲ್ಲೂ ನಮ್ಗೆ ಇಷ್ಟ ಆದ ಬಟ್ಟೆ ಅಲ್ಲಿ ಸಿಕ್ಕಲಿಲ್ಲ. ಸರಿ ಅಂದ್ಬಿಟ್ಟು ನಮ್ಮ ಅಮ್ಮನ ಮನೆಗೆ ಹೊರಟ್ವಿ. ಅಲ್ಲಿ ನಮ್ಗೆ ಗೊತ್ತಿರೋ ಒಂದು ಅಂಗಡಿಯಲ್ಲೇ, ಅಲ್ಲಿ ನೀವು ನಂಬಲ್ಲ, ಫಸ್ಟ್ ಕ್ರೈಯಲ್ಲಿ ಏನು ಬಟ್ಟೆ ನಾನು ನೋಡಿದೆ ಅದಕ್ಕಿಂತ ಹತ್ತು ಪಟ್ಟು ಚೆನ್ನಾಗಿರೋ ಫ್ರಾಕ್ಸ್ ಇಲ್ಲೇ ಇದೆ, ಇಲ್ಲೇ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದು ಅಫೋರ್ಡಬಲ್ ರೇಂಜ್, ಅಂದರೆ ನನಗೆ ಕೈಗೆಟುಕಿಸುವಂಥ ಬೆಲೆಯಲ್ಲೇ ಇತ್ತು. ಸಾವಿರದ ಐನೂರು ರೂಪಾಯಿ, ಸಾವಿರ ರೂಪಾಯಿ ಈ ರೇಂಜಲ್ಲೇ ಇತ್ತು, ಎರಡು ಸಾವಿರ ರೂಪಾಯಿಯಲ್ಲೇ ಇತ್ತು. ಬಟ್ ಅಲ್ಲಿ ಒಂದು ಫ್ರಾಕಿಗೆ ಎರಡೂವರೆ ಸಾವಿರ ರೂಪಾಯಿ ಅಂತ, ಅದು ನೋಡೋಕ್ಕೂ ಚೆನ್ನಾಗಿಲ್ಲ, ಸೊ ಅಂಥ ಕ್ವಾಲಿಟಿನೂ ಇಲ್ಲ. ನಾನು ವಾಪಸ್ ಬಂದುಬಿಟ್ಟು ಈ ಅಂಗಡಿಲೇ ಪರ್ಚೇಸ್ ಮಾಡಿದೆ. ಅದು ಬರ್ಡೇ ದಿವಸ ಬ್ಲಾಗ್ ಹಾಕ್ತೀನಲ್ಲ, ಆವತ್ತೇ ನೋಡಿ ಯಾವ ಬಟ್ಟೆ ತೊಗೊಂಡೆ ಅಂತ. ಸರಿ ಅಂದ್ಬಿಟ್ಟು ಅದು ಮ್ಯಾಚಿಂಗಿಗೆ ಏನೇನು ಬೇಕು ತೊಗೊಳ್ಳೋಣ ಅಂತ ಒಂದು ನಮ್ಗೆ ಗೊತ್ತಿರೋರು ಸ್ಟೋರ್ ಹತ್ರನೇ ಹೋಗಿದೆ. ಅದಾದಮೇಲೆ ಮತ್ತೆ ರಿಟರ್ನ್ ನಮ್ಮ ದೊಡ್ಡಮ್ಮನ ಮನೆಗೆ ನಾನು ಹೊರಟು ಬಿಟ್ವಿ. ಮನೆಗೆ ಬರೋಕ್ಕೆ ಇಷ್ಟೊತ್ತಾಯಿತು. ಆವಾಗ ನಾನೇನು ಊಬರ್ ಬುಕ್ ಮಾಡಿದ್ನಲ್ಲ, ಅವರು ಇಲ್ಲೇ ನಮ್ಗೆ ಗೊತ್ತಿರೋರು ಒಂದು ಮನೆ ಇದೆ, ಅವರು ಬಾಳೆಕಾಯಿ ಮತ್ತು ಬಾಳೆಹಣ್ಣು ಕೊಡ್ತೀನಿ ಅಂತ ಅಂದರು. ಹೋಗಿ ಇಸ್ಕೊಂಡು ಬರೋಣ, ಒಂದು ಐದು ನಿಮಿಷ ಲೇಟ್ ಆದರೂ ಪರವಾಗಿಲ್ವಾ ಮೇಡಮ್ ಅಂದರು. ಸರಿ ಅಂದ್ಬಿಟ್ಟು ನಾವು ಜಾಗ ನೋಡೋಕ್ಕೋಸ್ಕರ ಅಂತಲೇ ಸರಿ ಅಂದ್ಬಿಟ್ಟು ನಾವು ಹೋದ್ವಿ ಅವ್ರ ಜೊತೆ. ಅದು ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಂದರೆ ಫುಲ್ಲು ತೋಟ, ಕೊನೆಯಲ್ಲಿ ಅವ್ರ ಮನೆ, ಅದು ಗ್ಲಾಸ್ ಮನೆ ಅಂತೆ ಅದು. ಅವ್ರು ಹೇಳ್ತಾಯಿದ್ರು ಅಲ್ಲಿ ಆ ಗ್ಲಾಸ್ ಮನೆಯಲ್ಲಿ ಬರೀ ಆ ಒಂದು ಅಜ್ಜಿ ಮತ್ತು ಅಂದರೆ ಆಳು ಕಾಳು ಅವರು ಮೇಂಟೆನೆನ್ಸ್ ಮಾಡೋರು ಅಷ್ಟೇ ಅಂತೆ ಇರೋದು. ಆ ಅಜ್ಜಿ ಒಂದು ಇರೋದಕ್ಕೆ ಅಷ್ಟು ದೊಡ್ಡ ತೋಟ, ಆ ಗ್ಲಾಸ್ ಮನೇನ ಮಾಡಿಸ್ಕೊಂಡಿದ್ದಾರಂತೆ ಅವರು. ಅವ್ರ ಮಕ್ಕಳೆಲ್ಲ ಸಿಟೀಲಿ ಇರೋದಂತೆ. ನೋಡ್ಬಿಟ್ಟು ನನಗಂತೂ ತುಂಬ ಖುಷಿ ಆಯಿತು. ಖುಷಿ ಅಂತ ನಾವು ಯಾವಾಗ ಈ ಥರ ಮಾಡ್ಕೋತೀವಿ, ನಾವು ಯಾವಾಗ ಈ ಥರ ಬೆಳಿತೀವಿ, ನಾವು ಯಾವಾಗ ಈ ಥರ ಎಲ್ಲ ಅನುಭವಿಸ್ತೀವಿ ಅಂತ ಫೀಲ್ ಆಯಿತು ಒಂದು ಕಡೆ. ಸರಿ ಅಂದ್ಬಿಟ್ಟು ತೋಟ ಎಲ್ಲ ನೋಡಿಕೊಂಡು ತೋರಿಸಿದ್ರು ಅವರು, ಆ ಅಂಕಲ್ಲು ತೋರಿಸಿದ್ರು. ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ ಯಾವ ಅಜ್ಜಿನೇ, ಅವರೊಬ್ಬರು ಇರೋಕ್ಕೋಸ್ಕರ ಇಷ್ಟು ದೊಡ್ಡ ತೋಟ. ಆಮೇಲೆ ಆ ಗ್ಲಾಸ್ ಮನೆನ ಅವ್ರು ಕಟ್ಟಿಸ್ಕೊಂಡು ಅವರೊಬ್ಬರೇ ಅಂತ ಇರೋದು ನೋಡಿ. ನೋಡಿ ಈ ಗ್ಲಾಸ್ ಮನೆ ಅಂತ ಇದು ಫುಲ್ ಎಂಡಲ್ಲಿರೋದು ಮನೆ, ಕಂಪ್ಲೀಟು ತೋಟ, ಅದು ಕಂಪ್ಲೀಟ್ ತೋಟ. ಎಂಡಲ್ಲಿ ಇವ್ರ ಮನೆ ಸುಮಾರು ದೊಡ್ಡದಾಗಿದೆ ಅದು ತೋಟ, ಏನೇನೋ ಬೆಳ್ಕೊಂಡಿದ್ದಾರೆ, ಸಪೋಟ ಆಳು ಮುಳು ಎಲ್ಲ. ಸೊ ಇಷ್ಟ ಆಗಿತ್ತು ಈ ಬ್ಲಾಗ್ ಗೈಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕ.